ಅದಿನ್ನು ಹಾಲುಗಲ್ಲದ ಪುಟ್ಟ ಕಂದಮ್ಮ. ಅಮ್ಮನ ಮಡಿಲಿನಲ್ಲಿ ಆಟವಾಡುವ 4 ತಿಂಗಳ ಆ ಕಂದಮ್ಮ IY Book of the World Record Karnataka Achievers ಪ್ರಶಸ್ತಿಗಳನ್ನ ಪಡೆದಿದ್ದು ಎಲ್ಲರನ್ನ ನಿಬ್ಬೆರಗಾಗುವಂತೆ ಮಾಡಿದೆ. ಹಾಗಿದ್ರೆ ಆ ಮಗು ಮಾಡಿದ ಸಾಧನೆ ಏನು ಅಂತೀರಾ? ಈ ಸ್ಟೋರಿ ನೋಡಿ. 4 ತಿಂಗಳ ಮಗುವಿಗೆ ವರ್ಲ್ಡ್ ರೆಕಾರ್ಡ್ ಗರಿ. ಹಣ್ಣುಗಳು ಹಾಗೂ ಪ್ರಾಣಿಗಳ 132 ಪ್ಲೇ ಕಾರ್ಡ್ ಗುರುತಿಸುವ ಮಗು. ಎಳೆ ವಯಸ್ಸಿನಲ್ಲೇ ಪ್ರಶಸ್ತಿಗಳನ್ನ ತನ್ನದಾಗಿಸಿಕೊಂಡ ಕಂದಮ್ಮ.
ಆಪಲ್ ಯಾವುದು? ಆಪಲ್, ಆಪಲ್ ಯಾವ್ದಪ್ಪ? ಆಪಲ್ ಯಾವುದು? Yes, good. Guava ಯಾವ್ದಪ್ಪ? Yes, good. That is guava. Cat, cat ಎಲ್ಲಿದೆ? ಕ್ಯಾಟ್ ನೋಡು, ಕ್ಯಾಟ್ ಯಾವುದು? Yes, good. That is cat. Mango. Yes, good. ಇದೆ ರೆಸ್ಬೆರಿ, ರೆಸ್ಬೆರಿ ಯಾವ್ದಪ್ಪ? Yes, good. That is raspberry. Yes, that is sheep. Yes, that is sheep. Where is bear? Bear, bear.
ಹೀಗೆ ಹಣ್ಣುಗಳು ಹಾಗೂ ಪ್ರಾಣಿಗಳ ಪ್ಲೇ ಕಾರ್ಡ್ಗಳನ್ನು ಗುರುತಿಸುತ್ತಿರುವ ಈ ಪುಟ್ಟ ಕಂದಮ್ಮನ ಹೆಸರು ಚಾರ್ವಿಕ್ ಎ ನಂದನ್. Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಲಕ್ಷ್ಮೀದೇವಿ ಹಾಗೂ ಅಭಿನಂದನ್ ದಂಪತಿಗಳ ಪುತ್ರ. ಚಾರ್ವಿಕ್ 4 ತಿಂಗಳಿನವನಿರುವಾಗಲೇ ಹಣ್ಣುಗಳು ಹಾಗೂ ಪ್ರಾಣಿಗಳ 132 ಪ್ಲೇ ಕಾರ್ಡ್ಗಳನ್ನು ಗುರುತಿಸುವ ಮೂಲಕ IY Book of the World Record Karnataka Achievers ಪ್ರಶಸ್ತಿಗಳನ್ನು ಎಳೆ ವಯಸ್ಸಿನಲ್ಲಿ ತನ್ನದಾಗಿಸಿಕೊಂಡಿದ್ದಾನೆ. ತಾಯಿ ಲಕ್ಷ್ಮೀದೇವಿ ಮಗು ಹುಟ್ಟಿದ 20 ದಿನದಿಂದಲೇ ಹಣ್ಣುಗಳ ಮತ್ತು ಪ್ರಾಣಿಗಳ ಚಿತ್ರಗಳನ್ನು ತೋರಿಸುವ ಮೂಲಕ ಅವುಗಳ ಹೆಸರನ್ನ ಹೇಳುತ್ತಿದ್ದರು. ತಾಯಿಯ ನಿರಂತರ ಪ್ರಯತ್ನದಿಂದ ಚಾರ್ವಿಕ್ ಈ ಸಾಧನೆ ಮಾಡಿದ್ದಾನೆ. ತಾಯಿ ಲಕ್ಷ್ಮೀದೇವಿ 2 ಕಾರ್ಡ್ ಹಿಡಿದು ಹೆಸರು ಹೇಳಿದರೆ ಸಾಕು, ಚಾರ್ವಿಕ್ ಅದನ್ನ ಗುರುತಿಸುತ್ತಿದ್ದು, ಮಗನ ಈ ಸಾಧನೆಯ ಬಗ್ಗೆ ತಾಯಿ ಲಕ್ಷ್ಮೀದೇವಿ ಹೇಳುವುದು ಹೀಗೆ.
ಸ್ಟ್ರಾಬೆರಿ ಯಾವುದು? Strawberry, strawberry. Yes, good. Pumpkin, pumpkin, pumpkin. Yes, good. Lion ಯಾವುದು? Yes, good.
ಪಾಪು ನೇಮ್ ಚಾರ್ವಿ ಕೆ ನಂದನ್ ಅಂತ. ಅವನಿಗೆ 4 ಮಂತ್ಸ್ ಇದ್ದಾಗ 132 ಫ್ಲ್ಯಾಶ್ ಕಾರ್ಡ್ಸ್ನ ಐಡೆಂಟಿಫೈ ಮಾಡ್ತಿದ್ದ. ಫ್ರೂಟ್ಸ್, ಅನಿಮಲ್ಸ್ ಮತ್ತು ವೆಜಿಟೇಬಲ್ಸ್ ಅದಿಷ್ಟು 132 ಫ್ಲ್ಯಾಶ್ ಕಾರ್ಡ್ಸ್ನ ಐಡೆಂಟಿಫೈ ಮಾಡ್ತಾನೆ. ಸೊ ಅವನು 1 ಮಂತಿಂದನೂ ನಾನು ಅವನಿಗೆ ಟಚ್ ಫಸ್ಟ್ ಅವನು ಫಸ್ಟ್ ಸ್ಟೆಪ್ಪೇ ಅವನಿಗೆ ಟಚ್ ಮಾಡಿಸೋದನ್ನು ಕಲಿಸ್ತಾ ಇದ್ದೆ. ಕಾರ್ಡ್ಸ್ನ ಫಸ್ಟ್ ಸ್ಟೆಪ್ ಅಂದರೆ ಟಚ್ ಮಾಡಿಸ್ತಿದ್ದೆ. ಆಮೇಲೆ ಆ ಕಾರ್ಡ್ಸ್ ಮೇಲೆ ಸಾಂಗ್ಸ್ ಹೇಳೋದು, ಅವನ ಜೊತೆನೇ ಹೆಚ್ಚು ಆ ಕಾರ್ಡ್ಸ್ ಜೊತೆನೇ ಅವನಿಗೆ ಕಾಲ ಕಳಿಯೋಕ್ಕೆ ಬಿಡೋದು, ಅದು ಮಾಡ್ತಾಯಿದ್ದೆ. ಆಮೇಲೆ ಹೇಳ್ಕೊಡ್ತಾ ಇದ್ನಲ್ಲ, ಜಸ್ಟ್ 4 ಮಂತ್ಸ್ ಅಷ್ಟೊತ್ತಿಗೆ ಐಡೆಂಟಿಫೈ ಮಾಡೋದನ್ನು ಕಲ್ತ್ಕೊಂಡ ಸರ್ 132 ಫ್ಲ್ಯಾಶ್ ಕಾರ್ಡ್ಸ್ನ. ಅದು KABR Karnataka Achievers Book of ರೆಕಾರ್ಡಲ್ಲಿ world record ಮತ್ತು ಕರ್ನಾಟಕ ನ್ಯಾಷನಲ್ ರೆಕಾರ್ಡ್ 2 ರೆಕಾರ್ಡ್ ಆಗಿದೆ ಸರ್.
ಶೀಲ್ಡ್ ಮತ್ತು ಮೆಡಲ್ಸ್, ಸರ್ಟಿಫಿಕೇಟ್, ಲೋಗೋ ಎಲ್ಲ ಬಂದಿದೆ.
ಚಾರ್ವಿಕ್ನ ಟ್ಯಾಲೆಂಟ್ ಕಂಡು ಸಂಸದೆ prabhamallikarjun ಚಾರ್ವಿಕ್ ಹಾಗೂ ಆತನ ಪೋಷಕರನ್ನ ಮನೆಗೆ ಕರೆಯಿಸಿ ಅಭಿನಂದಿಸಿದ್ದಾರೆ. ಲಕ್ಷ್ಮೀದೇವಿ ವಿದ್ಯಾವಂತೆಯಾಗಿದ್ದು ಮಗನಿಗೆ ತನ್ನ ವಿದ್ಯೆಯನ್ನ ದಾರಿ ಎರೆಯುವ ಕೆಲಸ ಮಾಡುತ್ತಿದ್ದು, ತಂದೆ ಅಭಿನಂದನ್ ಮಗ ಓದಿ ದೊಡ್ಡ ಅಧಿಕಾರಿಯಾಗಬೇಕೆಂಬ ಆಸೆಯನ್ನ ಹೊಂದಿದ್ದಾರೆ. 4 ತಿಂಗಳ ಚಾರ್ವಿಕ್ನ ಅದ್ಭುತ ಜ್ಞಾನವನ್ನ ಕಂಡು ಅಜ್ಜ ಅಜ್ಜಿ ಪ್ರಶಂಸೆ ವ್ಯಕ್ತಪಡಿಸಿ ಮೊಮ್ಮಗನ ಬಗ್ಗೆ ಹೇಳಿದ್ದು ಹೀಗೆ.
ಬ್ಲೂಬೆರಿ ಯಾವುದು? Yes, good, that is blueberry. Pineapple ಯಾವುದು? ಯಾವುದು? Banana. Yes, good, that is banana. Grapes ಹೇಳ್ಬೇಕು ಇವಾಗ. ಗ್ರೇಪ್ಸ್ ಯಾವುದು? ಗ್ರೇಪ್ಸ್, ಗ್ರೇಪ್ಸ್, ಗ್ರೇಪ್ಸ್ ಯಾವುದಪ್ಪ? Yes, good, that is
ನನ್ನ ಮಗಳು ತುಂಬ ಚೆನ್ನಾಗಿ ಓದ್ತಾ ಇದ್ಲು. ಅದ್ರಂಗೆ ಅವಳ ಮಗುಗೂ ಚೆನ್ನಾಗಿ ವಿದ್ಯಾಭ್ಯಾಸ ಎಲ್ಲ ಕಲಿಸ್ತಿದ್ದಾಳೆ. ಕಾರ್ಡ್ ಗುರುತಿಸೋದನ್ನು ಫಸ್ಟು 20 ಡೇಸಿಂದನೇ ಕಲಿಸ್ತಾ ಇದ್ಲು. ನಾವೇನಕ್ಕೆ ಬೇಡ ಬಿಡಮ್ಮ ಅಂದ್ರೂ ಕೇಳ್ತಿರ್ಲಿಲ್ಲ. ಅಲ್ಲಿ ಅವಳೇ ಕಂಪ್ಲೀಟ್ ಮಾಡ್ತಾ ಬಂದ್ಲು, ಚೆನ್ನಾಗಿ ಕಲಿಸಿದ್ಲು. ಮುಂದೆ ಚೆನ್ನಾಗಾಗಲಿ, ಖುಷಿ ಆಗ್ತಾಯಿದೆ.
ಹೇಗೆ ಅನ್ನಿಸ್ತೈತೆ ಈ ಸಣ್ಣ ಬರೀ 4 ತಿಂಗಳು?
ಅವಳು ಮಾಡಿದ್ದಕ್ಕೆ ಇವಾಗ ಖುಷಿ ಆಗ್ತದೆ. ನಾವೆಲ್ಲ ಬೇಡ ಅಂದ್ವಿ, ಆದ್ರೂ ಅವಳು ಟ್ರೈ ಮಾಡಿ ಮಾಡಿದ್ಲಲ್ಲ ಅಂತ ಖುಷಿ ಆಗ್ತಾಯಿದೆ. ಎಲ್ಲರೂ ಬಂದು ಕೇಳೋದು ನೋಡಿದರೆ ಎಲ್ಲ ಖುಷಿ ಆಗ್ತಾಯಿದೆ. ಇನ್ನು ಮುಂದಿಂದ ಬೇರೆ ಬೇರೆ ವಿಧಾನದಲ್ಲಿ ಬೆಳೆಸಲಿ, ಬೇರೆದನ್ನು ಕಲಿಸಿ ಜನಕ್ಕೆಲ್ಲ ಗುರ್ತು ಮಾಡಲಿ ಅಂತ ನಮ್ಮ ಆಸೆ.
ನನ್ನ ಮಗಳು ಓದೋದ್ರಲ್ಲಿ ತುಂಬ ಚೂಟಿ ಇದ್ದರು. ಅವರು 97, 96% ತಗೊಂಡವರು. ಅದೇ ರೀತಿ ಈಗ ಮೊಮ್ಮಗಗೂ ಅವ್ರ ತಾಯಿಯವ್ರ ಶ್ರಮ ತುಂಬ ಇದೆ. ಫಸ್ಟ್ ಮಂತಿಂದನೂ ಅವನಿಗೆ ಕಾರ್ಡನ್ನು ತೋರಿಸೋದು, ಆಮೇಲೆ ಟಚ್ ಮಾಡಿಸೋದು ಅದೆಲ್ಲ ಮಾಡ್ತಾಯಿದ್ರು. ಎರಡನೇ ತಿಂಗಳಿಗೆ ಸ್ವಲ್ಪ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದೆ. ಮೂರನೇ ತಿಂಗಳು ಅಷ್ಟೊತ್ತಿಗೆ ಫುಲ್ ಪ್ರಮಾಣದಲ್ಲಿ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದೆ. ಮುಂದೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಒಂದು ಈ ದೇಶಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡ್ತೀವಿ.
ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಚಾರ್ವಿಕ್ 4 ತಿಂಗಳಲ್ಲೇ 132 ಹಣ್ಣುಗಳು, ಪ್ರಾಣಿಗಳ ಪ್ಲೇ ಕಾರ್ಡ್ ಗುರುತಿಸುವ ಮೂಲಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾನೆ. ಏನೇ ಆಗಲಿ, ಪುಟ್ಟ ಕಂದಮ್ಮ ಚಾರ್ವಿಕ್ನ ಜ್ಞಾಪಕ ಶಕ್ತಿ ಎಂಥವರನ್ನ ನಿಬ್ಬೆರಗಾಗುವಂತೆ ಮಾಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ದಿವ್ಯಾ, one Kannada news, Davanagere.